19/5/2024ರಂದು ಭಾನುವಾರ ಬುದ್ಧ ಶಾಸನ ವಿಹಾನವನ್ನ ಶ್ರೀ ಶ್ರೀ ಜ್ಞಾನ ಪ್ರಕಾಶ ಸ್ವಾಮೀಜಿ ಅವರ ಆಶೀರ್ವಾದದಿಂದ ಆಯುಷ್ಮತಿ ಪದ್ಮ ಮತ್ತು ಆಯುಷ್ಮಾನ್ ಏಕೆ ವೆಂಕಟೇಶ್ ಅವರು ಮತ್ತು ಆಯುಷ್ಮತಿ ಭೂಲಕ್ಷ್ಮಮ್ಮ ಆಯುಷ್ಮಾನ್ ವೆಂಕಟ ರಮಣಪ್ಪನವರ ಉಪಾಸಕಿ ಪ್ರಿಯಾಂಕಾ ಉಪಾಸಕ ಅಂಬರೀಶ್ ಅವರ ವಿವಾಹವನ್ನ ಬುದ್ಧ ಶಾನ ವಿವಾಹವು ಬೌದ್ಧ ಧರ್ಮದ ವಿಧಿ ಅನುಸಾರ ಪೂಜ್ಯ ಬೌದ್ಧ ಬಿಕ್ಕು ಸಂಘದ ಧರ್ಮೋಪದೇಶ ಮತ್ತು ಆಶೀರ್ವಾದಗಳೊಂದಿಗೆ ಶ್ರೀ ಮಂಗಳಮೇರು ಕನ್ವೆನ್ಷನ್ ಹಾಲ್ ಲಕ್ಕೂರು ಮುಖ್ಯರಸ್ತೆ ಚಿಕ್ಕ ತಿರುಪತಿ ಮಾಲೂರು ತಾಲೂಕು ಇಲ್ಲಿ ಅದ್ದೂರಿಯಾಗಿ ನೆರವೇರಿಸಿದರು. ಬೌದ್ಧ ಬಿಕ್ಕು ಧರ್ಮದ ವಿವಾಹಕ್ಕೆ ಸನ್ಮಾನ್ಯ ಶ್ರೀ ನಂಜೇಗೌಡರು ಜನಪ್ರಿಯ ಶಾಸಕರು ಮಾಲೂರು, ಶ್ರೀ ಕೋಟಿಗಾನಹಳ್ಳಿ ರಾಮಯ್ಯ ಸಾಹಿತಿಗಳು ಮತ್ತು ಕಲಾವಿದರು ಶ್ರೀ ಮಾವಳಿ ಶಂಕರಣ್ಣನವರು ರಾಜ್ಯ ಪ್ರಧಾನ ಸಂಚಾಲಕರು ಡಿಎಸ್ಎಸ್ ಅಂಬೇಡ್ಕರ್ ವಾದ ಅಹಿಂದ ಚೇತನ್ ಅವರು ಚಲನಚಿತ್ರ ನಟರು ಕಲ್ಕೆರೆ ಮಂಜು ಅಧ್ಯಕ್ಷರು ಇಸಿಕೆ ಪಕ್ಷ ಮಾಲೂರು ಕಲ್ಲೂರು ಲಕ್ಕೂರು ವೆಂಕಟೇಶ್ ದಲಿತ ಮುಖಂಡರು ಹಾಗೂ ಕಾಂತರಾಜ್ ಎಎಸ್ಎಸ್ ಕೆ ತಾಲೂಕು ಅಧ್ಯಕ್ಷರು ಕಲ್ಕೆರೆ ಮುನಿರಾಜು ಡಿಎಸ್ಎಸ್ ತಾಲೂಕು ಸಂಚಾಲಕರು ಇವರ ಸಮ್ಮುಖದಲ್ಲಿ ಬೌದ್ಧ ಧರ್ಮ ವಿವಾಹವು ಅದ್ದೂರಿಯಾಗಿ ನೆರವೇರಿಸಿದರು. ಎಸ್ಎಂ ನ್ಯೂಸ್ ಜಿಲ್ಲಾ ವರದಿಗಾರರು ರಾಜಶೇಖರ್, ತಾಲೂಕು ವರದಿಗಾರರು ಯಶೋಧ.
ಅಲ್ಲೇ ಕೂತ್ಕೊಳ್ಳಿ ಬಂಧುಗಳೇ, ಅಲ್ಲೇ ಅಲ್ಲೇ ಕೂತ್ಕೊಳ್ಳಿ.
ಅಲ್ಲ, ಕುತ್ಕೊಂಡ್ಬಿಡ್ರಿ, ಅವ್ರು ಕುತ್ಕೊಳ್ರಿ ಅಂತವ್ರೆ ಅದಕ್ಕೆ.
ಎಲ್ಲ ಅಲ್ಲೇ ಕೂತ್ಕೊಳ್ಳಿ ಬಂಧುಗಳು. ಆ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಅಲ್ಲೇ ಕೂತ್ಕೊಳ್ಳಿ. ತಾವು ಉಪಾಸಕರು ಯಾರು ಸಹ ನಿಶಬ್ದತೆಯಿಂದ ಶಾಂತಚಿತ್ತರಾಗಿ ಇದೊಂದು ಪವಿತ್ರವಾದ ಒಂದು ಧರ್ಮಶಾಸನ ವಿವಾಹ, ಇದೊಂದು ಆಚರಣೆ ಬಹಳ ಮುಖ್ಯವಾದ ಪರಮಪೂಜ್ಯ ಬಾಬಾ ಸಾಹೇಬರು ಬೋಧಿಸಿರ್ತಕ್ಕಂಥ ಧರ್ಮ ಇದೆಲ್ಲ ಎಲ್ಲವನ್ನು ನಾವು ಮನೆ ಮನೆಗೆ ತಗೊಂಡು ಹೋಗ್ತಕ್ಕಂಥ ಇದು ವಿಶೇಷ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದಿದ್ದೀರ ಭೀಮ ಬಂಧುಗಳು. ಎಲ್ರಿಗೂ ಸಹ ಭೀಮಾ ಮತ್ತು ಧರ್ಮ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈಗ ನಮ್ಮ ಪರಮಪೂಜ್ಯ ಬಂತೇಜಿಗಳು ಸುಗತಪಾಲ ಬಂತೇಜಿಯವರು ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅವರು
ಎಲ್ಲರೂ ಮಂಗಳವಾಗಲಿ. ಈ ದಿನ ಆಯುಷ್ಮತಿ ಪ್ರಿಯಾಂಕಾ, ಆಯುಷ್ಮಾನ್ ಅಮರೀಶ್ ಇವರು ದಾಂಪತ್ಯ ಲೋಕಕ್ಕೆ ಕಾಲಿಡ್ತಾ ಇದ್ದಾರೆ. ಇವರಿಗೆ ಸುಖ ಶಾಂತಿ ನೆಮ್ಮದಿ ಸಿಗಲಿ, ಜೀವನ ಸುಖ ಶಾಂತಿಯಿಂದ ನಡೆಯಲಿ ಅಂತ ನಾವು ಈಗ ಬುದ್ಧವಂದನ ನಾವು ಸ್ಟಾರ್ಟ್ ಮಾಡ್ತಿದ್ದೀವಿ. ನಾನು ಹೇಳಿದ ಮೂರು ವಾಕ್ಯನ ನಿಮ್ಮ ಬಾಯಲ್ಲಿ ಜೋರಾಗಿ. ಅರಹಂ ಸಮ್ಮ ಸಂಬುದ್ಧ ಭಗವಾ ಬುದ್ಧಂ ಭಗವಂತಂ ಅಭಿವಾದೇಮಿ.
ಸ್ವಾಗತೋ ಭಗವತೋ ಧಮ್ಮ ಧಮ್ಮಂ ನಮಸ್ಸಾಮಿ.
ಭಗವತೋ ಧಮ್ಮ
ಸುಪಟಿಪನ್ನೋ
ಸುಪಟಿಪನ್ನೋ ಭಗವತೋ
ಭಗವತೋ ಸಾವಕ ಸಂಘೋ ಸಂಘಂ ನಮಾಮಿ.
ಸಾವಕ ಸಂಘೋ ಸಂಘಂ ನಮಾಮಿ.
ನೋಡಿ, ಇದು ನಾನು ಕೊಟ್ಟಿರೋದು ಪಂಚಾಂಗ ನಮಸ್ಕಾರ ಅಂತ. ಪಂಚಾಂಗ ಐದು ಅಂಗಗಳಿಂದ ಬುದ್ಧರ ನಮಸ್ಕಾರ ಮಾಡೋದು. ಐದು ಅಂಗ ಆಯ್ತು ನಮ್ಮಲ್ಲಿ. ಎರಡು ಕೈ, ಹಣನ ಭೂಮಿ ಮುಟ್ಟಿ ನಮಸ್ಕಾರ ಮಾಡೋದು. ಮೂರು ಸರಿ ನಾವು ನಮಸ್ಕಾರ ಮಾಡೋದು. ಕಾಯ ವಾಚ ಮನಸ. ಕಾಯ ಅಂದ್ರೆ ಶರೀರಕ್ಕೆ ತಪ್ಪು ಮಾಡ್ತೀವಿ, ಮಾತಿಗೆ ತಪ್ಪು ಮಾಡ್ತೀವಿ, ಮನಸ್ಸಿಗೆ ತಪ್ಪು ಮಾಡ್ತೀವಿ. ಇನ್ನು ಮುಂದೆ ಇನ್ನೂ ತಪ್ಪು ಮಾಡಲ್ಲ. ಕೈ ಕಾಲ ಮೇಲೆ ನಾನು ಹೇಳೋದು ಬುದ್ಧಂ ನಮಾಮಿ. ಇನ್ನೊಂದ್ಸರಿ ಹೇಳಿ. ಧಮ್ಮಂ ನಮಾಮಿ.
ಧಮ್ಮಂ ನಮಾಮಿ.
ಇನ್ನೊಂದ್ಸರಿ ಸಂಘಂ ನಮಾಮಿ.
ಸಂಘಂ.
ಈಗಾಗಲೇ ಬುದ್ಧವಂದನ ನಾವು ಎಲ್ಲ ಸ್ನೇಹಿತರೆಲ್ಲ ಆಡ್ತೀವಿ. ನೀವು ಪ್ರಜ್ಞೆಯಿಂದ ಕೇಳಬೇಕು, ನಿಮ್ಮ ಕಿವಿಗೆ ಪ್ರಜ್ಞೆಯಿಂದ ಕೇಳಬೇಕು. ಹಾಂ ಸರ್, ಸರ್ ಈ ದಾರ ಕೊಡಿ ಸರ್, ಕೈಗೆ ದಾರ ಕೊಡಿ, ಕೊಡಿ. ಫಸ್ಟ್ ನನ್ನ ಕೈಲಿ ಕೊಡಿ ಸರ್. ಹಾಂ ಬನ್ನಿ. ಇದು ನಮ್ಮ ಸಂಬಂಧ ಗಟ್ಟಿಯಾಗಲಿ ಅಂತ ಈ ದಾರ ಕೊಡೋದು ಉದ್ದೇಶ. ನಮ್ಮ ಸಂಬಂಧ ಗಟ್ಟಿಯಾಗಲಿ, ಚೆನ್ನಾಗಿ. ಕೊಡಿ ಅಲ್ಲಿ ಆ ಕಡೆ ಕೊಡಿ.
ಇರಿ, ಹಂಗೆ ತೆಗಿಬೇಡಮ್ಮ.
ಬನ್ನಿ ಅಲ್ಲಿ. ಬನ್ನಿ ತಮ್ಮ, ತಮ್ಮ ಬನ್ನಿ ಸರಿ.
ಏ, ಕಟ್ ಮಾಡ್ಬೇಡ್ರಿ, ಕಟ್ ಮಾಡ್ಬೇಡ್ರಿ. ನಮ್ಮಮ್ಮ ಅಲ್ಲ ಐತಾ? ಹಾ.
ಈಗ ನೀವು ಜೋಡಿಸ್ತಾರೆ ಹಾಗೆ. ಹಾಂ, ನಮಸ್ತೆ ಸ್ಟಾರ್ಟ್ ಮಾಡವ. ಹಾಂ, ಆಯ್ತು. ಇರ್ಲಿ ಇರ್ಲಿ, ಆ ಕಾರಣ ಬನ್ನಿ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ Sammā sambuddhassa bhagavato arahato sammā sambuddhassa. Namo tassa bhagavato arahato sammā sambuddhassa. Namo tassa bhagavato arahato sammā sambuddhassa. Buddhaṃ saraṇaṃ gacchāmi. Dhammaṃ saraṇaṃ gacchāmi. Saṅghaṃ saraṇaṃ gacchāmi. Dutiyampi buddhaṃ saraṇaṃ gacchāmi. Dutiyampi dhammaṃ saraṇaṃ gacchāmi. Dutiyampi saṅghaṃ saraṇaṃ gacchāmi. Tatiyampi buddhaṃ saraṇaṃ gacchāmi. Tatiyampi dhammaṃ saraṇaṃ gacchāmi. Tatiyampi saṅghaṃ saraṇaṃ gacchāmi. ನಾನು ಹೇಳಿ ಪ್ರಜ್ಞೆಗೆ ಶರಣು ಹೋಗಿದ್ದೇನೆ. ನಾನು ಸತ್ಯಕ್ಕೆ ಶರಣು ಹೋಗಿದ್ದೇನೆ.
ಸ್ವಲ್ಪ ತಿರ್ಗಮ್ಮ.
ನಾನು ಸತ್ಯ ಹೇಳುವ ಗುರುಗಳಿಗೆ ಶರಣು ಹೋಗಿದ್ದೇನೆ. ಈಗ ಪಂಚಶೀಲನ ಪದ ಬಿಟ್ಟು ಪದ ಹೇಳ್ತೀನಿ, ಎಲ್ಲ ರೀತಿ ಹೇಳೋಣ. Pāṇātipātā veramaṇī sikkhāpadaṃ samādiyāmi. Adinnādānā veramaṇī sikkhāpadaṃ samādiyāmi. Kāmesu micchācārā veramaṇī sikkhāpadaṃ samādiyāmi. Musāvādā veramaṇī sikkhāpadaṃ samādiyāmi. Surāmeraya majja pamadatthānā veramaṇī ಸಿಕ್ಕಾಪದಂ ಸಮಾಧಿಯಾಮಿ. ನಾನು ಜೀವಹತ್ಯೆ ಮಾಡುವುದಿಲ್ಲ, ಜೀವಿಗಳನ್ನು ರಕ್ಷಿಸುತ್ತೇನೆ. ನಾನು ಕಳ್ಳತನ ಮಾಡುವುದಿಲ್ಲ, ದಾನವನ್ನು ಕೊಡುತ್ತೇನೆ. ನಾನು ದಾಂಪತ್ಯದಲ್ಲಿ ಶುದ್ಧ ಜೀವನ ನಡೆಸುತ್ತೇನೆ. ನಾನು ಸುಳ್ಳು, ಚಾಡಿ ಮಾತು, ಚುಚ್ಚು ಮಾತು, ತಾಳುವರಟೆಯಲ್ಲಿ ಕಾಲ ಕಳೆಯುವುದಿಲ್ಲ. ನಾನು ಮತ್ತು ಬರುವ ವಸ್ತುಗಳನ್ನು ಎಂಡ ಸಾರ, ವಿಸ್ಕಿ, ಬ್ರಾಂದಿ, ಬೀಡಿ, ಸಿಗರೆಟ್, ಚುಟ್ಟ ಮುಂತಾದ ವಿಷವಸ್ತುಗಳನ್ನು ಮುಟ್ಟುವುದಿಲ್ಲವೆಂದು ಬುದ್ಧರ ಮುಂದೆ ಪ್ರಮಾಣಿಸುತ್ತೇನೆ. ಸಾಧು ಸಾಧು ಸಾಧು. ನಮೋ ಬುದ್ಧಾಯ, ನಮೋ ಧಮ್ಮಾಯ, ನಮೋ ಸಂಘಾಯ. ಜೈ ಭೀಮ್. ಗೊತ್ತಾಯ್ತಮ್ಮ? ಐದು ಶೀಲ, ಮೂರು ಶರಣ ಬೇಕು. ನಿಮ್ಮ ಮನೇಲಿ ಬುದ್ಧ ಇರಬೇಕು, ಅಂಬೇಡ್ಕರ್ ಇನ್ನು ಅದನ್ನೆಲ್ಲ ಕಮ್ಮಿ ಮಾಡಿ.
ಸಬ್ಬ ಸಂಘಾನುಭಾವೇನ ಸದಾ ಸೋತಿ ಭವಂತು ತೇ.
ಸದಾ ಸೋಂತಿ ಭವಂತು ತೇ. ಸಾಧು ಸಾಧು ಸಾಧು. ನಮೋ ಬುದ್ಧಾಯ, ನಮೋ ಧಮ್ಮಾಯ, ನಮೋ ಸಂಘಾಯ. ಕೈ ಮುಗಿರಿ. ಈಗ ಈ ಕಡೆ, ಈ ಕಡೆ. ಆ ಕಡೆ.